ದಿನ ನಿನಗೆ ಹಾಲಲ್ಲಿ ಹೇಳಾಕಿದು ಸಾರಿ ಸತ್ತ ಮ್ಯಾಲ ಸುಡುಗ ನೋಡಿ ಈಗ ನೀ ಬಸರೀ ಯಾರಿಗೆ ನೆಲುವಿನ ಮ್ಯಾಗಿ ನಮ್ಮರ ಕೆಳಗ ಬಿದ್ದರ ಕೆಸರ ನಮ್ಮ ಪಲ್ವಿ ಯಾಳ್ರಿ ಬಸರ ಈ ಮಡ್ಯಾಗ ಯಾವ ಗುಡಿ ದೇವ್ರ ಐತಲ್ಲ ನಾ ಯಾವ್ದೇವ್ರ ನಾಗಿನ ಬಸವಣ್ಣ ಏ ನಾಗಿನ ಬಸವಣ್ಣ ಈರಾನ ಈರಾನನ ಗುಡಿಗೆ ಹೋಗಿ ಬಂದಾಗ ದಮ್ ಹತ್ತಿರುತ್ತ ಹಾಲೈತೆ ಹಾಟ್ ಹಾಟ್ ಬಡಿತಾ ಇತ್ತು ಹಾಟ್ ತೊಂಡ ಏನು ಮಾಡ್ತೀವಿ ನಿನ್ನ ಮತ್ತೆ ನಿಮ್ಮ ಸಂಬಂಧ ಪ್ರೀತಿ ಮಾಡಿ ನಿಮ್ಮ ಹಿಂದೆ ಬೆನ್ನತ್ತಿ ಜೀವನದಾಗ ಏನು ಸಾಧನೆ ಮಾಡ್ತೀವಲ್ಲ ಗೊತ್ತಿಲ್ಲ ಏನಂದ್ರೆ ನಾಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ ಮೂರ ದಿನದಾಗ ನನ್ನ ಕಾರ್ಯಕ್ಕ ಮುರಳಿ ಬರಬ್ಯಾಡ ಗೆಳತಿ ಊರಿಗೆ ಬರಬ್ಯಾಡ ನಾಸತ್ತ ಮ್ಯಾಲ ಸುಡುಗಡ ನೋಡಿ ಕಣ್ಣೀರ ಹಾಕಬ್ಯಾಡ मरमाण य मरमाणा హుచ్చి తాయన నమ్మక్క దుడుదు రక్త ల ప్రళగాల హిడేన నిన్న ప్రీతయ హుచ్చాగి తాయన నమ్మ దుడుద రక్త అలగల హిడేనా అక్క నమ దివీ ಕಳತಿ ಮಾಡಿ ಹೋದೆ ನಾಜತ್ತ ಮ್ಯಾಲ ಸುಡುಗಡ ನೋಡಿ ಕನ್ನೀರ ಹಾಕಬ್ಯಾಡ ಮೂರ ದಿನದಾಗ ನನ್ನ ಕಾರ್ಯಕ್ಕೆ ಮರಳಿ ಬರ್ಬ್ಯಾಡ ಗೆಳಪತಿ ಊರಿಗೆ ಬರ್ಬ್ಯಾ ഏനപ്പ പ്യാഷന കാല ദിന പ്യാഷന കാല ദിനില്ല ചിടി ദില്ല

ಶ್ರೀಶಲಪ್ ಕಾಕೇ ನೆಡಕೊಂಡ ಹಿಂತ ಮಗಳು ಬಂದುಬಿಡೋಣ ಅಂದ್ರೇನ ಇವತ್ತ ಇಂತ ಮಗಳು ತರಿಸಿದನ ನಮ್ಮ ಊರಿಗೆನು ಖುಷಿ ಆಕಿ. ಬೇ ಮುದಿಕಿ ಹೇಳಿ ಇವತ್ತ ನಿನ್ನ ಮಗಳು ಸಿರಿ ಕಾರಣ ಆಯ್ತು ಅಂತ ಅನ್ಕೋ ಇವತ್ತ ಈಗ ಹ ಸಿರಿ ಕಾರಣ ಆಯ್ತು ಮತ್ತಮ್ಮ ಮತ್ತೆ ಯಜಮಾನ್ರಿ ಯಾರ ಯಜಮಾನಿ ಮಾವ ಈಗಿನ ಪೂರ್ತಿ ಆಯ್ತು ಓ ಲೈಟ್ ಆ ಲೈಟ್ ಅಚ್ಚಾ ಜಿಮ್ ಮಾಡ್ಯಾನ ಏ ಲೈಟ್ ಅಚ್ಚಾ ನಾ ಚಾನ್ ಅವ ನೋಡಲಿ ಕಾಕಾ ಲೆಕ್ಕ ಇಟ್ಟನಲ್ಲ ಗೊತ್ತಿಲ್ಲ ಅವ ಆನ ಲೆಕ್ಕ ಇಟ್ಟನ ಮೂರ್ ಸರ ಆತಂತಿ ಬರಾಕಿಲಿ ಈಗ ಏ ಅಣ್ಣ ಒಂದ್ ಚೇರ್ ಕೊಡ್ರಿ ಏ ಏ ಬರಗಟ್ ಇಲ್ ನಾವ್ ಮಾಡಿ ಫೋನ್ ನೋಡಲಿ ಚಕ್ ಬುಕ್ ಎಬ್ಸಿ ಅಣ್ಣ ಈಗ ಮತ್ ಕುಡಿಯತಿ ಮತ್ ನಾಳಿಗಳು ಮಾಡ್ಕೋಬೇಡ ಹ ಮ್ಯಾಲ ಕುಂದ್ರಿ ಮಮ್ಮಿ ನಿಧಾನ ಕುತ್ಕೋ ಅವಿ ನಿಧಾನ ಕುಂದರು ಕೂಸು ಅದ್ಯಾಡ್ತಿರುತ್ತಲ್ಲ ಮ್ಯಾಲ ಕುಂದ್ರ ಇದು ಈಗ ಮೇ ಬಿ ನನಗೆ ಅನ್ಸತ್ತೆ ಶಿವನ ಹಿಂದಿಂದ ಇರ್ಬೇಕ ಅನ್ಸುತ್ತೆ ಇದು ಏನೇನು ಒಂದು ವಸವನ್ನ ಚೊಚ್ಚಲ ಮರಚಲ ಶಿವ ಇದು ಮೂರನೇದು ಅನ್ಸುತ್ತೆ ಇದು ಏಯ್ ಅವಳಿ ಜವಳಿ ಈಗ ನೀ ಬಸರ ರೀ ಯಾರಿಗೆ ಶ್ರೀ ಶೈಲಕಮಾ ಅಹ ಅನುಕೋ ಅನುಕೋ ನನಗೆ ಏನನಿಸುತ್ತೆ ನಮ್ಮ ಕಾಕ ಯಾವಾಗ ಮಡಿಗೆ ಹೋಗಿದ್ದಾನಿಸ್ ನಾನು ಐ ತಡಿ ಇನ್ನೂ ಬಂದೇ ಇಲ್ಲ ಅವಗೆಟ್ ಅವಕಾಶ ಆಯ್ತು ನೋ ನೀನ ಈಗ ನೀ ಬಸರದಿ ನಾ ಬಸರದಿ ನಿ ಯಾರಿಗ ಬೇಯ್ ನಿನ್ನ ಮಗಳ ಬಸರದಳು ಅಂತ ನೋ ಆ ಗೆಟ್ ಕೂಸಿ ಈಗ ನೀ ಬಸರದಿ ನಾ ಬಸರದಿ ಎಷ್ಟು ತಿಂಗಳ

ಹೇಳಬೇಡ ಡಾಕ್ಟರ್ ಏನ್ ಹೇಳ್ಯಾರ ನಿಧಾನ ಮಮ್ಮಿ ದಿನ ನಿನಗ ಹಾಲಲ್ಲಿ ಹೇಳಾಕಿ ಇದು ಸಾರಿ ಏಯ್ ತಡಿ ಅದನ್ನ ಹೇಳಕ್ ಹೋಗಿದೆ ನಿನಗೆ ಡಾಕ್ಟರ್ ಏನ್ ಹೇಳ್ಯಾರ ದಿನ ಯಾಲಕ್ಕಿ ಕುಡಿ ಅಂದ ಹಾಲಿ ಈಗ ಆಯ್ಕೆ ಬಸರದಳ ನಾ ಬಸರ ಇರ್ತೀನಿ ಹಾ

ಮಾವಿನ್ಕಾಯಿ ಮಾಮಾ ಮಾವಿನ ಯವ್ವ ಬರಗಾಲ ಬಸರಾಗಿ ಏನ್ ತಗೋಣ ಅವನ ಪಪ್ಪಾ ಒಂದು ಮಾವಿನಕಾಯಿ ಅಂತ ಕುಡಿಸ್ಬು ನೀರ್ ಆಕಿ ಮಗಳ್ಯವ್ವ ಇಲ್ಲಿ ಮನಗಂಡ ಸೀರೆ ಕಾರಣ ನಡ್ದೈತಿ ಈಗ ನೀನು ಕುಬ್ಸು ಕುಂದ್ರಿಸ್ಯಾರ ಯವ್ವ ನೀವೆಲ್ಲರೂ ಸೋಣಬೇಕಾ ಮತ್ತ ಹಾ ಅಂತಾರ ಯಾರು ಅನ್ಲಿಲ್ಲ ನಿಮ್ಮ ಮನಿದೇವ್ರ ನೀ ಏಯ್ ಅವ್ವ ಅಂತ ಬಿಡ್ರಿ ಯವ್ವ ಈಗ ನೀನು ಸೀರೆ ಕಾರನ್ ಭರ್ಜರಿ ನಡ್ದೈತಿ ಮಾಮಾ ಸೀರೆ ಒಚ್ ನಾ ಒಚ್ಲೆ ಕಾಕ ಬಾರ

ಆಕಿ ಬಾಂತಿ ಬಸ್ರಿ ಆಸೆ ಈಡೇರಿಸಬೇಕು ಬಾಳ ಜನಕ್ಕೆ ಬಿಡು ಆರೀಶ್ ಬಂದ ಊಟ ನಂದಾಯ್ತು ಖಾತ್ರಿ ಐತಿ ಕಾಕಾಗ ಏನ್ ತಲೆ ಕೆಡ್ಸೋಡ ಇಷ್ಟು ಮಂದಿ ಇದ್ ಸಾಕಾಗಲ್ಲ ನಿನ್ಗ ಅಲ್ಲಿ ಇಷ್ಟು ಮಂದಿ ಇದ್ರ ಸಾಕಾಗಲ್ಲ ನಿಂಗ ಸಿರಿ ಕಾರಣಕ್ ಬಂದಾರ ಅನ್ಯ ನೋಡಿ ಈಗ ಸೋಭಾನ ಪದ ಒನ್ಯದ ಗಿಡದ ಮ್ಯಾಗಿನ ನೋಡಿ ಇವ್ರ ಎಟ್ ಊರು ರೂಪಾಯಿಗಾರ ನೋಡಿಲ್ಲ ಅಂದ್ರೆ ಇವ್ರಿಗೇನ ನಮ್ಮ ಪಾಳೆ ಯಾವಾಗ ಐತನ ಅಂತ ಅವ್ರ ಅಂತಾರೆ ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ ನಮ್ಮ ಪಲ್ವಿ ಆಗ್ಯಾಳ್ರಿ ಬೊಸರ ಒಟ್ಟಿಮೂರಿ ಆಗೈತೈತೆನಾ ಅದು ಸೋಬಾನ ಪದ ಕೇಳಿ ಕೂಸು ಹಿಂಗ ಎಲ್ಲಿಗ್ ಬಿಟ್ಟಿನ ಎಲ್ಲಿಗ್ ಬಿಟ್ಯಾಲ್ವಿನ ಮ್ಯಾಲಿನ ಮಸ್ತಾರ ನೆಲವಿನ ಮ್ಯಾಗಿನ ನೀವು ಸೋ ಅಂತಿರ್ಲ್ವಾ ಮ್ಯಾಗಿ ನಮ್ಮ ಕೆಳಗ ಬೀತಾರ ಕೇಸರ ನಮ್ಮ ಪಲ್ವಿ ಯಾಕಳ್ರಿ ಬಸರ ಎಷ್ಟು ಜನ ಕಲಾವಿದರು ಐತ್ರಿ ಅವ್ರಿಗೆ ಕಲಾವಿದರ ಅಲ್ಲ ಅವರು ನಿರಾಸ್ರಿರ್ತಾರ ಅವ್ರು ಸೊ ಅಲ್ಲ ನಾವು ಹಿಂಗ್ ಅನಸ್ಕೊಲಿಲ್ಲಲ್ಲ ಅಂತಾರೆ ಅವ್ರು ಎಕ್ಸಾಂಪಲ್ ಅಂದ್ರೆ ಅವ್ರಿಗೆ ನೀ ಸಿಗಲಿಲ್ಲಲ್ಲ ಅನ್ನೋ ಟೆನ್ಶನ್ ಅವ್ರ ಗಿಡದ ಮ್ಯಾಗಿನ ಹಣ್ಣ ಕೆಳಗೆ ಬಿದ್ದ ರಮಣ್ಣ ಮುದುಕಿ ಕೇಳಂತಿಲ್ಲ ನಿನ್ನ ಮಗಳ ಸುತ್ತಿದ ಗಿಡದ ಮ್ಯಾಗಿನ ಹನ್ನ ಕೆಳಗ ಬಿದ್ದ ರಮಣ್ಣ ನಮ್ಮ ಶ್ರೀ ಶೈಲ ಕಾಕನ ಹೇಂತಿ ಹಡಿತಾಳ್ರಿ ಅಣ್ಣ ಕೋಲ ಮುತ್ತಿನ ಕೋಲ ಸಾಕ ಇನ್ನೊಂದ್ ಹೇಳಿ ನಿಂದ್ರಿ ಇಲ್ಲಿ ಕರೇನಾಗಿದ್ರಿ ಏನೇತಾಯ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪ ನಾವ್ ಏನೇ ಮಾಡಿದ್ರು ತಮಾಷೆಗಾಗಿ ಅಂತ ಕಾಕ ನಾ ಸುಮ್ಮ ನೀರೇನ ಹಾ ಈಗ ಕೇಳಿ ನಮ್ಮ ರಾಕ್ಷ ಜ್ಯೋತಿ ಅವರ ಕಂಡು ಸಾರಿ ಒಂದು ನೃತ್ಯನ ತೆಗೆದ್ಕೊಂಡು ಬರ್ತೀವಿ ತದನಂತರ ರಾಕ್ಷಾ ಜ್ಯೋತಿ ಅವರು ಏ ಒಬ್ ಯಾರ ಹುಡುಗರು ಬರ್ರಿ ಸಾ ನೋಡ್ರಿ ಏ ಬರ ಏ ಗುಂಡ್ಯಾ ಬಲೇ ನಿನಗೇನು ಬಾರೋ ಬಾರ ಇದ್ರ ಮ್ಯಾಕ್ ಕುಂದ್ರ ಬಾ ನೀ ನಯ್ಯೋ ಅಪ್ಪ ನೀ ಬಂದ್ರ ಅಂತ ಮತ್ತಿಲ್ ಕುಂದರ್ಸಿ ಹೋಗಿ ಅಲ್ಲ ನಾ ಬರ್ಲನ ಅಂತನ ಹಾ ಕುಂದ್ರಪ್ಪ ಜಿ ಏನೂ ಮಾಡಬೇಡ ಸುಮ್ಮ ದೇವ್ರ ಕುಂತ ಕುಂದಬೇನಿ ಹಾಡು ನಿನ್ನ ಡ್ಯೂಟಿ ಇಷ್ಟ ನೋಡು ಪುಣ್ಯ ಮಾಡಿ ಆ ಬೇ ಆಕೆ ಅಕ್ಕ ಏನು ಕೊಡ್ತಿರ್ತ ಅಕ್ಕ ನಿನ್ನ ನಿನಗ ನನಗ ಅಕ್ಕ ಅಲ್ಲಾಕಿ ನಿನಗ ಅಟ ಆಕೆ ಏನು ಕೊಡ್ತಿರ್ತಾರಲ್ಲ ಸುಮ್ಮ ಕಣ್ಣು ಮುಚ್ಚಿಸ್ಕೊಬೇಕು ಆ ಹಾ ಆಕೆ ನಮ್ಮ ಹುಲಿ ರೆಡಿ ನೀ ರೆಡಿ ನಾ ಅಂತಾಳ ಬಿಳಿ ಕತ್ತರಿಸಿ